ಕಂದಾಯ ವಿಭಾಗವೂ ಸಹ ಹೊರತಾಗಿಲ್ಲ. ರಾಜ್ಯದ ಎಲ್ಲ ನಗರ, ಪಟ್ಟಣ, ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿನ ಸ್ಥಿರಾಸ್ತಿಗಳಿಗೆ ಈ ಆಸ್ತಿ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಜಾರಿ ಮಾಡಿದೆ. ಅದರಂತೆ shivamogga ಮಹಾನಗರ ಪಾಲಿಕೆ ಆಡಳಿತವು ಅಕ್ಟೋಬರ್ 7ರಿಂದ ಈ ಆಸ್ತಿ ವ್ಯವಸ್ಥೆ ಅಳವಡಿಸಿಕೊಂಡಿದೆ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಕಾವೇರಿ 2 ತಂತ್ರಾಂಶ ಜೊತೆಗೆ ಈ ಆಸ್ತಿ ತಂತ್ರಾಂಶವನ್ನು ಸಂಯೋಜಿಸಿದೆ. ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಪಾಲಿಕೆ ವ್ಯಾಪ್ತಿಯ ಸ್ಥಿರಾಸ್ತಿ ನೋಂದಣಿಗೆ ಪಾಲಿಕೆಯ ಈ ಆಸ್ತಿ ಹೊಂದಿರುವುದು ಕಡ್ಡಾಯ ಆಗಿದೆ. ಆದರೆ ಈ ಆಸ್ತಿ ಪತ್ರ ನೀಡೋದಕ್ಕೆ ಪಾಲಿಕೆ ಕಂದಾಯ ವಿಭಾಗದವರು ಸತಾಯಿಸ್ತಾ ಇದ್ದಾರೆ. ಸಾರ್ವಜನಿಕರಿಗೆ 10ರಿಂದ 20 ಸಾವಿರದವರೆಗೂ ಲಂಚಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಈ ದಿನ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಅವರಿಗೆ ದೂರು ಕೊಟ್ಟಿದ್ದಾರೆ. ಮಹಾನಗರ ಪಾಲಿಕೆಯ ಕಂದಾಯ ವಿಭಾಗದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ಜರುಗಿಸಬೇಕು ಅಂತ ಒತ್ತಾಯ ಮಾಡಿದ್ದಾರೆ.
ಸರ್, ಇವತ್ತು ಡಿಸಿ ವಿಚಾರವಾಗಿ ಅವರಿಗೆ ಏನು ಇವತ್ತು ನಾನು ಸರ್, ಇದು ಕಮಿಷನ್ ನಿನ್ನೆ ಹೋದವರು ನಾನೊಬ್ಬ ಬ್ಯಾಂಕ್ ನಮ್ಮಲ್ಲಿ ಎಲ್ಲ ಡಾಕ್ಯುಮೆಂಟ್ಗಳೆಲ್ಲ ಜಪ್ತಿ ಮಾಡಿ ಪೂರ್ಣವಾಗಿ ಎಲ್ಲ ಇಟ್ಕೊಂಡು ಲಾಸ್ಟ್ ಏನು DC ಕಳಿಸ್ತಾರೆ. ಆ ಮನುಷ್ಯ ಒಂದು ಇನ್ಫ್ಲೂಯೆನ್ಸ್ ಮಾಡಿದ 1000, ಇಲ್ಲ 20,000 ಫಿಕ್ಸ್ ಮಾಡಿ. ಇದರಿಂದ ಸಾರ್ವಜನಿಕರು ತುಂಬ ಅವ್ರು ಆಗಿಲ್ಲ. ನೀವೇ ಜಸ್ಟ್ ಹೋಗಿ 1,000 ಮೇಲೆ ರೆಡಿ ಆಗ್ತಿದೆ. ಎಲ್ಲ ಅವರಿಗೆಲ್ಲ ಆ ಒಬ್ಬರಿಗೆ ಸರ್, ಈ ಈ shivamogga ನಗರದಲ್ಲಿ ಈ ಕರ್ನಾಟಕದಲ್ಲಿ ತುಂಬಾ ಅವರಿಗೆ ಕ್ಯಾನ್ಸರ್, ಅವ್ರಿಗೆ ಅರ್ಜೆಂಟ್ ಆಪರೇಷನ್ ಲಾಸ್ಟ್ 20,000 ರೂಪಾಯಿ. 2,400 ನಮ್ಮ ಬ್ಯಾಂಕ್ 13 ಕೇಸಿಗೆ 2,60,000 ಕೇಳೋದು ಹೋಗ್ಬೇಕು. ಆ ವೈದ್ಯಕೀಯ ಫೋನ್ ಮಾಡಿ, ಅದು OSD phone ಮಾಡಿ ಇವತ್ತು DC ಕೂಡಲೇ ಆ ಅಧಿಕಾರಿನ ಅಮಾನತು ಏನು ಅಧಿಕಾರಿ ಇದ್ದಾರೋ ಅವರು ನಮ್ಮ ಕಚೇರಿ ಸಹಾಯಕ ಅವನನ್ನ ಮೇಲೆ ಕೆಲವು ಪಟ್ಟಪತ್ರಗಳ ಹಿತಾಸಕ್ತಿ ಮುಖಾಂತರ ಅವನನ್ನ ಮೇಲೆ ಕೂರಿಸಿ ಅವನ ದುಡ್ಡು ವಸೂಲಿ ಮಾಡೋಕ್ಕೆ ಕೆಲಸ. ಹಾಗಾಗಿ ಆ ಕೂಡಲೇ ಆ ಮನುಷ್ಯನ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅವನು ಏನು ಮೂಲ ಹುದ್ದೆ ಇದೆ ಆ ಹುದ್ದೆಗೆ ಕಳಿಸ್ಬೇಕು. ಅದ್ರ ಜೊತೆಯಲ್ಲಿ ಜನರಿಗೆ ಸರ್ ಒಂದು 100 ಜನ ವಯಸ್ಸಾದಂಥವ್ರು, ಹೆಣ್ಮಕ್ಳು ವಾರಗಟ್ಟಲೆ ಅಲ್ಲಿದ್ದು ಸರ್, ಏನು
ನಿನ್ನೆ ಬೇರೆ ಕಂಪ್ಲೀಟ್ ನ್ಯಾಯವಾದಿ ಝೋನ್ ವೈಸ್ ತಗೊಂಡಿದೆ. ಎಲ್ಲ ಈ ಥರ ಪೊಲೀಸ್ ಸಮಸ್ಯೆ ಆಗಬಾರ್ದು. ನಮ್ಮ ತಾಲೂಕಲ್ಲೂ ಆ ಥರ ಮಾಡಿದ್ರೆ ಕಾನೂನು ಜೊತೆ.
ಸರ್, ನಿಜಕ್ಕೂ ಸರ್
ಆಸ್ತಿ ನೋಂದಣಿಯನ್ನು ಮಾಡಲಿಕ್ಕೆ ಈ ಆಸ್ತಿ ಅಂತಕ್ಕಂಥ ಒಂದು ಪತ್ರವನ್ನು ಮಹಾನಗರ ಪಾಲಿಕೆ ಕೊಡುತ್ತೆ. ಈ ಆಸ್ತಿ ಅಂದರೆ ಎಲೆಕ್ಟ್ರಾನಿಕ್ ಆಸ್ತಿ ಅನ್ನುವಂಥ ಈ ಪತ್ರ ಏನಿದೆ, ಈ ಸರ್ಟಿಫಿಕೇಟ್ ಸಿಗದೇನೆ ಆಸ್ತಿ ನೋಂದಣಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಹಾನಗರ ಪಾಲಿಕೆ ಕಂದಾಯ ವಿಭಾಗ ಇದನ್ನು ಕೊಡಬೇಕಾಗುತ್ತೆ shivamogga ನಗರದ ಎಲ್ಲ ಆಸ್ತಿಗಳಿಗೆ ಸಂಬಂಧಪಟ್ಟಂತೆ. ಆದರೆ ಈ ಎಲೆಕ್ಟ್ರಾನಿಕ್ ಆಸ್ತಿ ಅಂತ ಏನಿದೆ ಸರ್ಟಿಫಿಕೇಟ್, ಇದನ್ನು ಕೊಡಲಿಕ್ಕೆ ಕಂದಾಯ ಇಲಾಖೆಯವರು ಸತಾಯಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪ ಇದೆ. 10,000 ರಿಂದ 20,000 ರೂಪಾಯಿ ಲಂಚ ಕೇಳ್ತಾ ಇದ್ದಾರಂತೆ. ಈ ಬಗ್ಗೆ ಮಹಾನಗರ ಪಾಲಿಕೆ ಮತ್ತು ಪಾಲಿಕೆ ಆಯುಕ್ತರು ಗಮನ ಹರಿಸಬೇಕು. 10,000 ರಿಂದ 20,000 ರೂಪಾಯಿಯಷ್ಟು ಲಂಚವನ್ನು ಈ ಕಂದಾಯ ಇಲಾಖೆ, ಮಹಾನಗರ ಪಾಲಿಕೆ ಕಂದಾಯ ಇಲಾಖೆಯ ವಿಭಾಗದವರು ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸತಕ್ಕಂಥ ಕಾಂಗ್ರೆಸ್ ಕಾರ್ಯಕರ್ತರು ಜಿಲ್ಲಾಧಿಕಾರಿಗೆ ಹೋಗಿ ದೂರು ಕೊಟ್ಟಿದ್ದಾರೆ. ಯಾರು ಈ ರೀತಿ ಒತ್ತಾಯ ಮಾಡ್ತಾ ಇದ್ದಾರೆ, ಹಣ ಕೇಳ್ತಾ ಇದ್ದಾರೆ, ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಹೇಳಿ ಒತ್ತಾಯವನ್ನು ಮಾಡಿದ್ದಾರೆ. ಆದರೆ ಈ ಆಸ್ತಿ ಬೇಕೇ ಬೇಕಿದ್ದು ಬಹಳ ಬೇಸಿಕ್. ಇಲ್ಲ ಅಂದರೆ ಆಸ್ತಿ ವರ್ಗಾವಣೆ, ಸ್ವತ್ತು ಹಸ್ತಾಂತರ ಆಗೋದಿಲ್ಲ. ಒಂದು ಸ್ಥಿರಾಸ್ತಿ ನೋಂದಣಿ ಆಗಬೇಕು ಅಂತಂದರೆ ಈ ಆಸ್ತಿ ಕಡ್ಡಾಯವಾಗಿ ಬೇಕು. ಆದರೆ ಯಾರಾದರೂ ಆಸ್ತಿ ಮಾಡಬೇಕು ಅಂತಿರ್ತಾರೆ, ಏನು ಮನೇಲೇನೋ ಕೆಲಸ ಇರುತ್ತೆ, ಮಕ್ಕಳು ಮದುವೆ ಇರುತ್ತೆ, ಅಥವಾ ಇನ್ನೊಂದು ಯಾವುದೋ ಹೆಲ್ತ್ ಇಶ್ಯೂಸ್ ಇರ್ಬೋದು, ಅಥವಾ ಬೇರೆ ಬೇರೆ ಏನೇನೋ ಕಾರಣಕ್ಕೆ ಆಸ್ತಿಯನ್ನು ಮಾರಾಟ ಮಾಡಬೇಕು ಅಂತ ಹೋಗ್ತಾರೆ. ಅಂಥ ಸಂದರ್ಭದಲ್ಲಿ ಈ ಆಸ್ತಿ ಸರ್ಟಿಫಿಕೇಟನ್ನು, ಎಲೆಕ್ಟ್ರಾನಿಕ್ ಆಸ್ತಿ ಏನಿದೆ ಈ ಸರ್ಟಿಫಿಕೇಟನ್ನು ಕೊಡಲಿಕ್ಕೆ ಸತಾಯಿಸಿದರೆ ಅವರಾದ್ರೂ ಏನು ಮಾಡಬೇಕು? ಹಾಗಾಗಿ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿದ್ದಾರೆ. ಈ ಬಗ್ಗೆ ಮಹಾನಗರ ಪಾಲಿಕೆ ಮತ್ತು ಪಾಲಿಕೆ ಆಯುಕ್ತರು ಎಲ್ಲರೂ ಸಹ ಗಮನ ಹರಿಸಬೇಕಾಗಿದೆ.
ವಿಚಾರವಾಗಿ ಮೊನ್ನೆ ಅವರಿಗೆ ಪ್ರಾಬ್ಲಮ್ ಏನಾಗ್ತದೆ ಅಂತ ಇವತ್ತು ನಾನು ಇದು ಕಮಿಷನ್ ನಿನ್ನೆ ನಾನು ಎಲ್ಲ ಡಾಕ್ಯುಮೆಂಟ್ಗಳೆಲ್ಲ ರದ್ದು ಮಾಡಿ ಪೂರ್ಣವಾಗಿ ಎಲ್ಲ ಇಟ್ಕೊಂಡು ಲಾಸ್ಟ್ ಏನು DC ಆ ಮನುಷ್ಯ ಒಂದು ಇನ್ಫ್ಲೂಯೆನ್ಸ್ ಮಾಡಿದ ಈಗಾಗಲೇ 20,000 ಫಿಕ್ಸ್ ಮಾಡಿದ್ವಿ. ಇದರಿಂದ ಸಾರ್ವಜನಿಕರು ತುಂಬ ಎತ್ತರ ಆಗಿಲ್ಲ. ನೀವೇ ಜಸ್ಟ್ ಓದಿ 1,000ಕ್ಕೆ ರೆಡಿ ಆಗ್ತಿದೆ ಎಲ್ಲ ಅವರಿಗೆಲ್ಲ ಆ ಸರ್ ಈ shivamogga ನಗರದಲ್ಲಿ ಈ ಕನ್ನಡ ಅವರಿಗೆ.
ಕ್ಯಾನ್ಸಲ್ ಅವ್ರಿಗೆ ಅರ್ಜೆಂಟ್ ಆಗಬೇಕು. ಲಾಸ್ಟ್ 20,000 ಕೊಟ್ಟಿದ್ದೀನಿ. 2 1 13 ಕೇಸಿಗೆ 2,60,000 ಕೇಳೋದು ಮೇಲ್ನೋಟಕ್ಕೆ ಕೊಡಬೇಕು. ಆ ವೈರಸ್ ಫೋನ್ ಮಾಡಿ, ಅದು OSD phone ಮಾಡಿ ಅಂದ್ರೆ ಇವತ್ತು DC ಕೂಡಲೇ ಆ ಅಧಿಕಾರಿ ಗಮನ ತೋರಿಸಿ ಅದನ್ನು ಆ OSD ಏನು ಅಧಿಕಾರಿ ಇದ್ದಾರ ಅವರು ನಮ್ಮ ಕಚೇರಿ ಸಹಾಯಕ ಅವನನ್ನ ಮೇಲೆ ಕೆಲವು ಪಟ್ಟಭದ್ರಗಳ ಹಿತಾಸಕ್ತಿ ಮುಖಾಂತರ ಅವನನ್ನ ಮೇಲ್ಪಟ್ಟು ಕೂರಿಸಿ ಅವನ ದುಡ್ಡು ವಸೂಲಿ ಮಾಡೋಕ್ಕೆ ಕೆಲಸ. ಹಾಗಾಗಿ ಆ ಕೂಡಲೇ ಆ ಮನುಷ್ಯನ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅವ್ನು ಏನು ಮೂಲ ಹುದ್ದೆ ಇದೆ ಆ ಹುದ್ದೆಗೆ ಕಳಿಸ್ಬೇಕು. ಅದ್ರ ಜೊತೆಯಲ್ಲಿ ಜನರಿಗೆ ಸರ್ ಒಂದು 100 ಜನ ಸಿಗ್ತಾರೆ ವಯಸ್ಸಾದಂಥವ್ರು, ಹೆಣ್ಮಕ್ಳು, ವಾರಗಟ್ಟಲೆ ಅಲೆಯುವಂಥ ಅವ್ರು ಏನು ಹುದ್ದೆ ಇಲ್ಲ.
ನಿನ್ನೆ ನ್ಯಾಯವಾಣಿ ಝೋನ್ ವೈಸ್ ತಗೊಂಡಿದೆ. ಎಲ್ಲ ಈ ಥರ ಪೊಲೀಸ್ ಕಮಿಷನರ್ ನಮ್ಮ ತಾಲೂಕಲ್ಲೂ ಆ ಥರ ಮಾಡಿದ್ರೆ ಕಾನೂನು ಜೊತೆ.
ಸರ್ ನಿಜಕ್ಕೂ ಸರ್ ಬ್ಯಾಂಕು ಸೊಸೈಟಿ ಲೋನ್ ನಮ್ಮಲ್ಲೇ ಸರ್ ಭಾರಿ ಜನ ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕ್ ಲೇಟ್ ಆಗಿದೆ. ನಮ್ಮಲ್ಲಿ 2 ದಿವಸ 3 ದಿವಸ ಲೋನ್ ಮಾಡಿರುತ್ತೆ ಸರ್. ಆದರೆ ಇವತ್ತು ಒಂದೇ ಆಗಿರೋದು ಸರ್.
ನಾನು ಸ್ಟ್ರಿಕ್ಟ್ ಆಗಿ ಹೇಳ್ತೇನೆ, ಆಕ್ಷನ್ ತಗೋತೀನಿ.
ಹಾಗಾಗಿ ಒಬ್ಬ ಅಧಿಕಾರಿ ಮೇಲೆ ನೀವು ಕೂಡಲೇ ಒಂದು ಕ್ರಮ ಮಾಡಿ. ಯಾಕೆಂದ್ರೆ ತೀರಾ ಈ ಮಟ್ಟದವರೆಗೂ ಹೋದ್ರೆ ಇವರೆಲ್ಲ ಸಮಾಜಕ್ಕೆ ಒಂದು ಕಂಟಕ ಆಗಿದೆ ಸರ್.
ಈ ಸ್ವತ್ತು ಆಸ್ತಿ ಮಾಡಿರೋದು ಸಾರ್ವಜನಿಕರಿಗೆ ಅನುಕೂಲ. ಒಂದು ವಿಚಾರದಲ್ಲಿ ಫ್ರಾಡ್ ಆಸ್ತಿಗಳೆಲ್ಲ ಸುತ್ತಾಗ್ತದೆ.
ಇಲ್ಲ, ಎಲ್ಲಾ ವಿಚಾರದಲ್ಲೂ ಅನುಕೂಲನೇ.
ಆದ್ರೆ ಸರ್ ಏನಾಗಿದೆ ಸಮಸ್ಯೆ, shivamogga ಮಹಾನಗರ ಪಾಲಿಕೆ ಸರ್.
ನಾನು ಮಾತಾಡ್ತೀನಿ, ನಾನು ಗೊತ್ತಾಯ್ತು, ನಾನು ಮಾತಾಡ್ತೀನಿ.
ಸರ್ ಇವತ್ತು ಈ ವಿಚಾರವಾಗಿ ನಿನ್ನೆ ಅವರಿಗೆ ಪ್ರಾಬ್ಲಮ್ ಏನಾಗ್ತದೆ, ಇವತ್ತು ನಾನು ಸರ್ ಇದು ಕಮಿಷನ್ ನಿನ್ನೆ ಹೋದವರು ನಾನೊಬ್ಬ ಬ್ಯಾಂಕ್ ನಮ್ಮಲ್ಲಿ ಎಲ್ಲ ಬ್ಯಾಂಕ್ಗಳು ಲೋನೆಲ್ಲ ರದ್ದು ಮಾಡಿ ಪೂರ್ಣವಾಗಿ ಎಲ್ಲ ಇಟ್ಟು ಲಾಸ್ಟ್ ಏನು DC ಆ ಮನುಷ್ಯ ಒಂದು ಇನ್ಫ್ಲೂಯೆನ್ಸ್ ಮಾಡಿದ ಇಲ್ಲ 20,000. ಇದರಿಂದ ಸಾರ್ವಜನಿಕರು ತುಂಬಾ ಎತ್ತರ ಆಗಿಲ್ಲ. ನೀವೇ ಹೇಳ್ತೀವಿ ಓದಿ 1,000 ಮೇಲೆ ರೆಡಿಯಾಗ್ತಿದೆ ಎಲ್ಲ ಅವರಿಗೆಲ್ಲ ಆ ಈ shivamogga ನಗರದಲ್ಲಿ ಈ ಸಮಾಜದ ಪರವಾಗಿ ಅವರಿಗೆ ಕ್ಯಾನ್ಸರ್ ಅವ್ರಿಗೆ ಅರ್ಜೆಂಟ್ ಆಗಬೇಕು. ಲಾಸ್ಟ್ 20,000 ಕೊಟ್ಟಿದ್ದೀನಿ. 2 1 13 ಕೇಸಿಗೆ 2,60,000 ಕೇಳೋದು ಮೇಲ್ಮಟ್ಟಕ್ಕೆ ಕೊಡಬೇಕು. ಒಂದು ಆ ಬೈಲಕೃಷ್ಣ ಹತ್ರ ಫೋನ್ ಮಾಡಿ, ಅದು OSD phone ಮಾಡಿ ಇವತ್ತು ಕೂಡಲೇ ಆ ಅಧಿಕಾರಿನ ಗಮನ ತೋರಿಸ್ಬೇಕು. ಅದು ಆ OSD ಏನು ಅಧಿಕಾರಿ ಇದ್ದಾರೋ ಅವರು OS ನಮ್ಮ ಕಚೇರಿ ಸಹಾಯಕ ಅವನನ್ನ ಮೇಲೆ ಕೆಲವು ಪಟ್ಟಭದ್ರಗಳ ಹಿತಾಸಕ್ತಿ ಮುಖಾಂತರ ಅವನನ್ನ ಮೇಲೆ ಕೂರಿಸಿ ಅವನ ದುಡ್ಡು ವಸೂಲಿ ಮಾಡೋಕ್ಕೆ ಒಂದು ಕೆಲಸ. ಹಾಗಾಗಿ ಆ ಕೂಡಲೇ ಆ ಮನುಷ್ಯನ ಅವನಿಗೆ ಕ್ರಮ ತೆಗೆದುಕೊಳ್ಬೇಕು. ಅವನಿಗೇನು ಮೂಲ ಹುದ್ದೆ ಇದೆ ಆ ಹುದ್ದೆಗೆ ಕಳಿಸ್ಬೇಕು. ಅದ್ರ ಜೊತೆಗೆ ಇವನು.